ನಮಸ್ಕಾರ ರೀ, ಆರಾಮದಿರೇನು ರೀ? ನಾವು ಆರಾಮದೀವಿ ನೋಡ್ರಿ. ನೋಡ್ರಿ, ಇವತ್ತು ನಾನು ಅಂದ್ರೆ ಗಣಪನ ಹಬ್ಬದ ಮರುದಿನ ನಾವು ಇಲಿವಾರ ಅಂಥೇಳಿ ಮಾಡ್ತೀವಿ ರೀ. ಅದಕ್ಕೆ ಇಲಿವಾರಕ್ಕೆ ಮೇನ್ ಮಾಡ್ಕೊಳೋದು ಕರ್ಚಿಕಾಯಿ ನೋಡ್ರಿ. ಅದ್ರದ್ದು ತುಳಿ ಮಾಡ್ಕೊಳಕತ್ತೀವಿ ಈಗ. ಮೊದಲು 1 ಕೆಜಿ ಬೆಲ್ಲಕ್ಕೆ ಚಲೋ ಹೊತ್ನ್ಯಾಗ ಮೆತ್ತಗೆ ಕುಟ್ಕೊಂಡು ಅದಕ್ಕೆ ಎಷ್ಟು ಹಿಟ್ಟು ಹಿಡಿತೈತೆ ನೋಡಿರಿ, ಅಷ್ಟು ಹಿಟ್ಟು ಹಾಕ್ಕೊಳಮು. ಅದು ನಮ್ಮ ರುಚಿಗೆ ತಕ್ಕಂಗೆ ನೋಡಿರಿ. ಹಂಗೆ ಒಂದು 4 ಕೊಬ್ಬರಿ ಬಟ್ಲನ ಮಿಕ್ಸರ್ಗೆ ಹಾಕಿ ಹಾಕ್ಕೊಳಕತ್ತಾರ. ಅಮ್ಮಾರ ತುಳಿ ಮಾಡ್ತಾರೆ ಅದರದ್ದು, ಹಿಂಗಾಗಿ ಅವ್ರು ಮಾಡಿದ್ರು. ಹಂಗೆ ಎಲ್ಲ ತುಳಿನ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು ನೋಡಿರಿ, ಒಂದು ಸ್ವಲ್ಪ ಗಂಟು ಇರ್ಲಾರ್ದಂಗೆ. ಏನು ಮಿಕ್ಸ್ ಮಾಡ್ಕೊಂಡಿರ್ತೀವಿ ಅದನ್ನು ಏನೋ ಒಮ್ಮೆ ಮಿಕ್ಸಿಗೆ ಹಾಕ್ಕೊಂಡು ಸಣ್ಣಗೆ ಮಾಡ್ಕೊಂಬಿಡ್ಬೇಕು ಲಾಸ್ಟಿಗೆ. ಈಗ ಒಂದು 8-10 ಏಲಕ್ಕಿನ ಮಿಕ್ಸಿಗೆ ಹಾಕ್ಕೊಂಡು ಪುಡಿ ಮಾಡ್ಕೊಂಡು ಹಾಕ್ಕೋಬೇಕು ನೋಡಿರಿ, ಅಂದ್ರೆ ಘಮ ಚಲೋ ಇರುತ್ತೆ. ನೆಕ್ಸ್ಟ್ ಎಳ್ಳು ಹಾಕ್ಕೋಬೇಕ್ರಿ, ಒಂದು ಹಿಡಿಯಷ್ಟು ಎಳ್ಳು ಚಲೋತ್ನಾಗ ಸ್ವಲ್ಪ ಬೆಚ್ಚಗೆ ಮಾಡ್ಕೊಂಡು ಹಾಕ್ಕೊಂಬಿಡ್ಬೇಕು ನೋಡಿರಿ. ಎಲ್ಲನೂ ಮಿಕ್ಸ್ ಮಾಡಿ ಚಲೋತ್ನಾಗ ಕೈಲಿ ತಿಕ್ಕಬೇಕ್ರಿ ಅದನ್ನು, ಅಂದ್ರೆ ಬೇಷ್ ಕೂಡ್ಕೊಂತೈತದು ತುಳಿ, ಟೇಸ್ಟ್ ಚಲೋನೂ ಆಗುತ್ತೆ. ಹಂಗೆ ನೀಟಾಗಿ ತಿಕ್ಕಬೇಕ್ರಿ ಅದನ್ನು ಎರಡು ಕೈ ಹಚ್ಚಿ ಚಲೋತ್ನಾಗೆ. ಈಗ ಅದಕ್ಕೆ ಈ ಹಿಟ್ಟಿಗೆ 1 ಕೆಜಿ ಹಿಟ್ಟು ತೊಗೋಬೇಕು. ಅದನ್ನು ತೊಗೊಂಡು ಅದಕ್ಕೊಂದು ಸ್ವಲ್ಪ ಹಾಲು ಮತ್ತು ಸುಡೋದು ಎಣ್ಣೆ ಹಾಕ್ಕೋಬೇಕು ನೋಡಿರಿ. ಚೊರ್ರ ಅಂತೇಳಿ ಸೌಂಡ್ ಬರಬೇಕು, ಅಷ್ಟು ಚಲೋತ್ನಾಗ ಎಣ್ಣೆ ಕಾಸಿ ಹಾಕ್ಕೊಂಡ್ವಿ ಅಂದ್ರೆ ಕರ್ಚಿಕಾಯಿ ಗರಿ ಗರಿಯಾಗಿ ಬರ್ತಾವೆ, ಕರುಮ್ ಕುರುಮ್ ಅಂತಾವೆ, ಬಾಯಾಗ ಇಟ್ಕೊಂಡ ಕರಗ್ತಾವೆ ನೋಡಿರಿ. ಅಷ್ಟು ಚಲೋ ಕರ್ಚಿಕಾಯಿ ಆಕ್ಕವು. ಹೀಗಾಗಿ ನಾವು ಏನು ಹಿಟ್ಟು ಕಲಸ್ತೀವಲ್ರಿ ಅದ್ರಾಗ ಐತೆ ನೋಡಿರಿ ಅದು. ಹಿಂಗೆ ಚಲೋತ್ನಾಗಿ ಹಿಟ್ಟು ಮಿದ್ಬೇಕ್ರಿ. ಮಿದ್ದಿ ಒಂದು 10 ನಿಮಿಷ ಸೈಡ್ಗೆ ಇಡ್ಬೇಕು ನೋಡಿರಿ. ಎಲ್ಲ ಆಗಿಂದ ಆಮೇಲೆ ಲಟ್ಸಕ್ಕೆ ಲಟ್ಟಿಸ್ಕೊಂಡು ತುಂಬಿಡೋದು ನೋಡಿರಿ ಅದನ್ನು. ಒಂದು 10-15 ನಿಮಿಷ ಅಂದ್ರೆ ಒಂದು ತಾಸು ಮುಚ್ಚಿಟ್ರೂ ಅಡ್ಡಿ ಇಲ್ಲರಿ, ಹಂಗೆ ಮುಚ್ಚಿಡ್ಬೇಕು ನೋಡಿರಿ. ಈಗ ಎಲೆ ಲಟ್ಟಿಸ್ಕೊಂಬಿಡೋಣಂತ್ರಿ. ಹೆಂಗೆ ಲಟ್ಸೋದು ಅಂತಂದ್ರೆ ಸ್ವಲ್ಪ ಅಗಲಾಗಿರ್ಬೇಕು ನೋಡಿರಿ ಎಲೆ, ಮತ್ತು ಉದ್ದನೂ ಇರಬೇಕು, ಹಂಗೆ ಲಟ್ಟಿಸ್ಕೋಬೇಕು. ಪುರಿ ಗಿಚರ ದುಂಡಕ್ಕೆ ಮಾಡ್ಕೊಂಡ್ರೆ ಅಷ್ಟು ಚಲೋ ಆಗಂಗಿಲ್ಲ ರೀ, ಅವು ಚಂದ ಕಾಣಂಗಿಲ್ಲ. ಹಂಗೆ ಕರ್ಚಿಕಾಯಿ ಅಂದ್ರೆ ಉದ್ದುದ್ದಕ್ಕೆ ಇರ್ಬೇಕು ನೋಡಿರಿ ಅವು. ಎಲಿನ ಉದ್ದಕ್ಕೆ ಲಟ್ಟಿಸ್ಕೊಂಡು ತುಂಬೇಕು ನೋಡಿರಿ, ಅಂದ್ರೆ ಚಂದ ಆಕ್ಕವು. ಈಗ ಏನು ತುಳಿ ಮಾಡಿಟ್ಕೊಂಡಿರ್ತೀವಲ್ಲ ರೀ, ಅದನ್ನು ನಡಕ್ಕೆ ಹಾಕ್ಕೊಂಡು ಹಿಂಗೆ ಒಂದು ಪೇಸ್ಟ್ ಮಾಡ್ಕೋಬೇಕು. ಇಲ್ಲಿ ಹಚ್ಚಾಕತ್ತಾರ ನೋಡಿರಿ ಅಮ್ಮಾರು, ಹಂಗೆ ಒಂದು ಪೇಸ್ಟ್ ಮಾಡಿ ಇಟ್ಕೋಬೇಕು. ಏನು ಪೇಸ್ಟಪ್ಪ ಅನ್ಕೊಂತಿರ್ಬೋದು. ಮೊದ್ಲು ಒಂದು ಬಟ್ಟಲ್ದಾಗ ಒಂದು ಸ್ಪೂನಷ್ಟು ಮೈದಾ ಹಿಟ್ಟು ಅದು ಹಾಕ್ಕೊಂಡು ನೀರು ಹಾಕ್ಕೋಬೇಕು ನೋಡಿರಿ. ಒಂದು ಸ್ವಲ್ಪ ನೀರು ಹಾಕ್ಕೊಂಡು ಪೇಸ್ಟ್ ಗೀಚರ್ ಮಾಡಿ ಇಟ್ಕೋಬೇಕ್ರಿ. ಇಯರ್ ಬಡ್ ಇರ್ತಾವಲ್ಲ ರೀ, ಅದನ್ನು ಅದರಲ್ಲೇ ಹಚ್ಚಿಬಿಡ್ಬೋದು ನೋಡಿರಿ. ದುಂಡಕ್ಕೆ ಹಚ್ಚಿ ಒತ್ತಟೆ ಹಂಗೆ ಬಿಟ್ಟು ಸೈಡ್ಲಿದ್ದ ಒತ್ಕೊಂತ ಹೋಗ್ಬಿಡೋದ್ರಿ ಅದನ್ನು. ಅಂದ್ರೆ ಅದು ನೀಟಾಗಿ ಪ್ಯಾಕ್ ಆಗುತ್ತೆ. ಹಿಂಗೆ ಎಣ್ಣೆಯಾಗ ಕರೆದ್ರೆ ಬಾಯಿ ಬಿಡಂಗಿಲ್ಲ ರೀ ಅವು, ಒಟ್ಟು ಎಣ್ಣೆ ಕುಡಿಯಂಗಿಲ್ಲ. ಅದಕ್ಕೆ ಹಿಂಗೆ ಮಾಡ್ಬೇಕು ನೋಡಿರಿ. ಚಲೋತ್ನಾಗ ಎಣ್ಣೆ ಕಾದಿರ್ಬೇಕು ರೀ, ಅಂದ್ರೆ ಕೆಂಪಕ್ಕವು. ನಮಗಂತೂ ನಮ್ಮ ಮನ್ಯಾಗ ಕೆಂಪಗೆ ಭಾಳ ತಿನ್ನೋದು, ಹೀಗಾಗಿ ಸ್ವಲ್ಪ ಕೆಂಪಾಗತನ ಬಿಟ್ಟಿದ್ದೆ ನೋಡಿರಿ. ಗುಳ್ಳಿ ಗುಳ್ಳಿ ನೋಡಿರಿ ಎಷ್ಟು ಚಂದ ಗುಳ್ಳಿ ಗುಳ್ಳಿ ಬಂದಾವು.
ಸ್ವಲ್ಪ ಕಾಶ್ ಎಣ್ಣೆ ಹಾಕಿದ್ರೆ ಹಿಂಗೆ ಗುಳ್ಳಿ ಬರ್ತಾವೆ, ಇರ್ಲಿಕ್ಕಂದ್ರೆ ಪ್ಲೇನ್ ಆಕ್ಕವು, ಕಟ್ಟಿಗೆ ಕಟ್ಟಿಗೆ ಅಂತ ಆಗಿರ್ತಾವೆ ನೋಡ್ರಿ. ಹಂಗೆ ಆಗ್ಬಾರ್ದು, ಯಾವಾಗಲೂ ಕರ್ಚಿಕಾಯಿ ಈ ಟೈಪ್ ಆಗ್ಬೇಕು. ನಾವು ಹಿಂಗೆ ಮಾಡ್ತೀವಿ ನೋಡ್ರಿ ಕರ್ಚಿಕಾಯಿನ. ನೀವು ಹೆಂಗೆ ಮಾಡ್ತೀರಿ ಅಂಥೇಳಿ ಕಮೆಂಟ್ ಮಾಡಿರಿ. ಈಗ ನೋಡ್ರಿ ಇಷ್ಟಾಗಿಂದ ತೆಗೆದು ಬಿಡೋದು ನೋಡ್ರಿ ಎಣ್ಣೆಗ್ಲಿದ್ದ. ಈಗ ಇಲಿ ಮಾಡ್ಕೊಳಕತ್ತೀನಿ ನೋಡ್ರಿ ನಾನು. ಬೆಲ್ಲದಾಗ ಇಲಿ ಮಾಡ್ಕೊತೀವಿ ರೀ. ಮೆತ್ತಗೆ ಬೆಲ್ಲ ಕುಟ್ಕೋಬೇಕು, ಕುಟ್ಕೊಂಡು ಹಿಂಗೆ ಇಲಿ ಆಕಾರ ಮಾಡ್ಕೋಬೇಕು. ಬೆಲ್ಲದಾಗ ಎಲ್ಲಾರ ಇಲಿ ಆಗಕ್ಕೆ ಸಾಧ್ಯ ಐತೇನ್ರಿ? ಆದರೂ ಪದ್ಧತಿ ನಂಬಿಕೆ ಅಂತ ಏನಿರ್ತಾವೆ ಅದನ್ನು ಮಾಡೋದು ಮಾಡಬೇಕಲ್ರಿ. ನೋಡ್ರಿ ಈಗ ಇಲಿ ಮಾಡಕ್ಕೆ ಹೋದೆ, ಆದ್ರೆ ಹಲ್ಲೆ ಆತದು. ಮೆತ್ತಗೈತಲ್ರಿ ಬೆಲ್ಲ, ಹಿಂಗಾಗಿ ಹೊರ್ಕೊಂಬಿಡ್ತದೆ ಎಲ್ಲ ತಾಟಿಗೆ. ಹಂಗೆ ಬಂದಂಗೆ ಮಾಡಿದೆ ನೋಡ್ರಿ ಇಲಿನ. ಏನಾಗಲ್ಲ ಮಾಡವ್ವ ಅಂತಂದ್ರೆ ಅಮ್ಮಾರು, ಹಂಗೆ ಮಾಡಿದೆ ನಾನು. ಈಗ ನೋಡ್ರಿ ಒಂದೆರಡು ಕಾಲು ಒಂದು ಸ್ವಲ್ಪ ಕುಂಕುಮ ಅದು ಹಚ್ಚಿ ಕಣ್ಣಿಗೆ ಇದು ಮಾಡಿದೆ ನಾನು. ಒಂದು ಬಾಲ ಇಟ್ಟೆ ನೋಡಿರಿ. ಇಷ್ಟು ಮಾಡಿ ಅನ್ನ ಸ್ವಲ್ಪ ಪಲ್ಯ ಮಾಡ್ಕೊಂಡಿದ್ದೆ, ಸೌತೆಕಾಯಿ ಪಲ್ಯ, ಅನ್ನ, ಕರ್ಚಿಕಾಯಿ ಎಡೆ ಮಾಡಿದೆ ನೋಡಿರಿ ನಾನು. ಎಡೆ ಮಾಡಿ ಕಾಯಿ ಒಡೆದು ದೇವ್ರಿಗೆ ತೋರ್ಸಿದ್ರೆ ನಮ್ದು ಎಲೆ ವಾರ ಮುಗೀತು ನೋಡಿರಿ. ಹಂಗೆ ಅಮ್ಮಾರೊಬ್ರು ತುಂಬಾಕತ್ತಿಂದ ನಾನು ಎಲ್ಲ ಎಡೆ ಅದು ಮಾಡ್ಕೊಂಡು ನಾನು ತುಂಬಕ್ಕೆ ಕುಂತೆ ನೋಡಿರಿ. ನಾನು ಹಿಂಗೆ ತುಂಬೋದು 6 6 7 ಎಲಿನ ಇದ್ರೊಳಗೆ ಹಿಂಗೆ ಮಣಿ ಮೇಲೆ ಹಾಕ್ಕೊಂಡು ಎಲ್ಲ ತುಳಿ ಅದನ್ನು ಬಡ ಬಡ ಅದ್ರಾಗ ಹಾಕ್ಕೊಂಬಿಡೋದ್ರಿ. ಹಾಕ್ಕೊಂಡು ನೀಟಾಗಿ ಎಲ್ಲದಕ್ಕೂ ಪೇಸ್ಟ್ ಒಮ್ಮೆಗೆ ಹಚ್ಕೊಂಡ್ಬಿಡ್ತೀನಿ. ನಿಮಗಾಗಲೇ ಹೇಳಿದ್ನಲ್ರಿ ಪೇಸ್ಟ್, ಅದನ್ನು ಹಿಂಗೆ ಎಲ್ಲದಕ್ಕೆ ಹಚ್ಕೊಂಬಿಡೋದ್ರಿ. ಹಚ್ಕೊಂಡು ಒಂದೊಂದು ಬಾಯಿ ಒತ್ಕೊಂತ ಹೋಗ್ಬಿಡೋದು ನೋಡಿರಿ ಅದನ್ನು. ಹಿಂಗೆ ಮಾಡಿಬಿಟ್ವಿ ಅಂದ್ರೆ ಜಲ್ದಿ ಜಲ್ದಿ ಆಗುತ್ತೆ. ಒಬ್ರು ಲಟ್ಸಕ್ಕೆ ಒಬ್ರು ತುಂಬಿ ತುಂಬಿ ಕರೆದ್ಬಿಟ್ವಿ ಅಂದ್ರೆ ಆಗಿಬಿಡುತ್ತೆ ನೋಡಿರಿ. ಅಂದ್ರೆ ಸ್ವಲ್ಪ ಭಾಳ ಇರುತ್ತಲ್ರಿ ಕ್ವಾಂಟಿಟಿ, ಒಂದಿಬ್ಬರು ಮೂವರು ಬೇಕಿದ್ದು ಕರ್ಚಿಕಾಯಿ ಮಾಡೋಕೆ ಭಾಳ. ಎಷ್ಟು ಜನ ಇರ್ತೀವಿ ಅಷ್ಟು ಜಲ್ದಿ ಜಲ್ದಿ ಆಗ್ತಾವೆ ನೋಡಿರಿ ಇವು ಕರ್ಚಿಕಾಯಿನ. ಒಬ್ಬರು ಇದ್ರೆ ಅನಿವಾರ್ಯ ಮಾಡ್ಕೋಬೇಕು. ನಮಗೆ ಎಷ್ಟೆಷ್ಟು ಆಗುತ್ತೆ ಒಂದೊಂದು ದಿನಕ್ಕೆ ಅಷ್ಟಷ್ಟು ಮಾಡ್ಕೊಳೋದು, ಉಳ್ದಿದ್ದು ತುಳಿ ಎತ್ತಿಡೋದು. ಅದು ಏನು ಕೆಡೋಂಗಿಲ್ಲ, ಏನೂ ಇಲ್ಲ. 15 ದಿನ ಇಟ್ಟರು, ಒಂದು ತಿಂಗ್ಳು ಇಟ್ರೂ ಏನದು ನಾವು ಮಾಡ್ಕೊಂಡಿರ್ತೀವಿ ನೋಡಿರಿ ಒಳಗೆ ಫಿಲ್ಲಿಂಗ್, ಅದು ಒಟ್ಟು ಹಾಳಾಗಂಗಿಲ್ಲ. ನಾವೆಲ್ಲ ಇಬ್ಬರು ಮೂವರು ಮನ್ಯಾಗಿದ್ದ ಇರ್ತೀವಿ, ಹೀಗಾಗಿ ಒಂದೇ ದಿನದಾಗ ಮುಗಿಸ್ಬಿಡ್ತೀವಿ. ಸ್ವಲ್ಪ ಎತ್ತಿಟ್ಕೊಳೋದು ಕಡಿಮೆ ರೀ ಅದನ್ನು. ಇನ್ನು ಮುಂಚೆಗೆ ನಾವು ಎಲ್ಲ 30 ಜನ ಇದ್ವಿ ರೀ ನಮ್ಮ ಮನ್ಯಾಗ. ಈಗೆಲ್ಲ ಡಿವೈಡ್ ಆಗಿಂದ ಇಬ್ಬಿಬ್ರು ಆಗೀವಿ ಅತ್ತೆ ಸೊಸೆ. ಮತ್ತೀಗ ಇಷ್ಟು ನಮ್ಮ ಮನೇದು ಪ್ರೋಗ್ರಾಮ್ ಇತ್ತು ಇವತ್ತು. ನಾವು ಹಿಂಗೆ ಇಲಿ ಹಬ್ಬ ಆಚರಣೆ ಮಾಡಿದ್ವಿ ನೋಡಿರಿ. ಈಗ ಇಲಿ ಹಬ್ಬ ಯಾಕೆ ಮಾಡ್ಬೇಕು ಅಂತ ಅನ್ಕೊಂತಿರ್ಬೋದು ನೀವು. ಅದ್ರದ್ದು ಏನು ವಿಶೇಷತೆ ಅಂತಂದ್ರೆ, ನೋಡಿರಿ ಗಣೇಶನ ವಾಹನ ಇಲಿ ಅಲ್ರಿ. ಎಲ್ಲದಕ್ಕೂ ನಾವು ಆಚರಣೆ ಮಾಡೇ ಮಾಡ್ತೀವಿ ಹಬ್ಬಕ್ಕೆ. ಹಂಗೆ ಇಲಿಗೆ ಯಾಕೆ ಮಾಡಬಾರ್ದು, ಹೌದಲ್ರಿ? ನೋಡಿರಿ ಯಾಕಪ್ಪ ಅದಕ್ಕೆ ಕಾರಣ ಇದ್ದೇ ಇರುತ್ತೆ ಯಾವುದಕ್ಕಾದರೂ.
ಹಂಗೆ ಮೋದಕನೂ ಮಾಡ್ಕೊಂಡಿದ್ದೆ ನೋಡ್ರಿ. ಈಗ ನಾವು ಇಳಕಲ್ದಾಗಿರೋದ್ರಿಂದ ಹೇಳ್ತೀನಿ ನಾವು ಯಾಕೆ ಆಚರಣೆ ಮಾಡ್ತೀವಿ ಅಂತೇಳಿ. ಇಳಕಲ್ ಸೀರೆಗೆ ಎಲ್ಲರಿಗೂ ಗೊತ್ತದವ್ರಿ, ಇಳಕಲ್ ಸೀರೆ ಫೇಮಸ್, ಕೈಮಗ್ಗ ಅಂಥೇಳಿ ಮನ್ಯಾಗ ಮಗ್ಗ ನೆಡ್ಸ್ಕೊಂಡು ಹೋಕ್ಕಾರ. ಹೀಗಾಗಿ ಮನ್ಯಾಗ ಸೀರೆ ನೇಯ್ದು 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 ಕಪಾಟ್ನ್ಯಾಗ ಒಟ್ಟಿರ್ತಾರೆ ರೀ. ಮತ್ತು ನೂಲನ್ನು ತಂದಿರ್ತಾರೆ, ರೇಷ್ಮೆನೂ ತಂದು ತಂದು ಸ್ಟಾಕ್ ಮಾಡಿ ಇಟ್ಕೊಂಡಿರ್ತಾರೆ ನೇಯಕ್ಕೆ ಬೇಕಂಥೇಳಿ. ಇವು ಇಲಿ ಏನು ರೀ ರೇಷ್ಮೆ ಮತ್ತು ನೂಲನ್ನ ಕಡಿದು ಎಲ್ಲ ಹಾಳು ಮಾಡಿಬಿಡ್ತಾವ್ರಿ. ಹೀಗಾಗಿ ಕಡಿಯಂಗಿಲ್ಲ ಅಂಥೇಳಿ ನಂಬಿಕೆ ನೋಡ್ರಿ. ಇಲಿ ವಾರ ಆಚರಣೆ ಮಾಡೋದ್ರಿಂದ ವರ್ಷಕ್ಕೊಮ್ಮೆ. ಇಲಿ ಅನ್ನೋ ಪ್ರಾಣಿನ ಕಳ್ಳತನಕ್ಕೆ ಹೋಲಿಸ್ತಾರೆ ರೀ. ಅಂದ್ರೆ ಕಳ್ಳತನ, ಕಳ್ಳ ಮನಸ್ಸಿನ ಸಂಕೇತ ಇಲಿ. ಹೀಗಾಗಿ ಆ ಮನಸ್ಸನ್ನು ನಿಗ್ರಹ ಮಾಡುವಂಥದ್ದು ಶಕ್ತಿ ಇರೋದು ಗಣೇಶನಲ್ಲಿ. ಅದರ ಸಂಬಂಧ ನಾವು ಆ ಗಣೇಶನನ್ನು ಪಠಿಸಿದಾಗ ಮಾತ್ರ ಏಕಾಗ್ರತೆ ಬರಕ್ಕೆ ಸಾಧ್ಯ ಐತೆ ನೋಡ್ರಿ. ಇಷ್ಟು ನಮ್ದು ಇವತ್ತಿಂದ ಇಲಿ ವಾರ ಆಗಿತ್ತು. ಮತ್ತು ಮುಂದಿನ ವಿಡಿಯೋದಾಗ ಸಿಗ್ತೇನೆ.